ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಕಲಚೇತನರ ಸಾಧನ ಸಲಕರಣೆಗಳ ಮೌಲ್ಯಮಾಪನ ಶಿಬಿರ ಕುಕನೂರು. ವಿಕಲಚೇತನ ಶ್ರೇಯೋಭಿವೃದ್ಧಿಗಾಗಿ ವಿಕಲಚೇತನ ಇಲಾಖೆ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳು ಹಲವಾರು ಕಾರ್ಯಕ್ರಮಗಳ ಮೂಲಕ ಅರಿವು ಜಾಗೃತಿ ಮೂಡಿಸುತ್ತಾ ಮೂಡಿಸುತ್ತಾ ಅವರಿಗೆ ಅವಶ್ಯವಿರುವ ಸಾಧನ ಸಲಕರಣೆಗಳನ್ನು ಒದಗಿಸುತ್ತಾ ಅವರ ಜೀವನಕ್ಕೆ ಆಸರೆ ಆಗುತ್ತಿವೆ. ಇದರ ಮೌಲ್ಯ ಸೌಲಭ್ಯವನ್ನು ಗ್ರಾಮೀಣ ಭಾಗದ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರು ಸೌಲಭ್ಯಗಳನ್ನು ಪಡೆಯುವ ಮೂಲಕ ಅಡೆತಡೆ ರಹಿತ ಜೀವನವನ್ನು ಸಾಗಿಸಬೇಕಾಗಿದೆ. ಇಂಥ ಶಿಬಿರದ ಮೂಲಕ ಸೌಲಭ್ಯಗಳನ್ನು ಪಡೆದುಕೊಂಡು ಉತ್ತಮ ಜೀವನವನ್ನು ರೂಪಿಸಿಕೊಳ್ಳಬಹುದು ಎಂದು ವೀರ್ ವೀರಭದ್ರೇಶ್ವರ ಸಂಸ್ಥೆಯ ಅಧ್ಯಕ್ಷ ಈರಣ್ಣ ಕರೇಕುರಿ ತಿಳಿಸಿದರು. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕೊಪ್ಪಳ, ಅಲಿಮ್ಕೋ ಸಂಸ್ಥೆ ಬೆಂಗಳೂರು, ತಾಲೂಕಾ ಪಂಚಾಯಿತಿ ಕುಕನೂರು ಸಹಯೋಗದಲ್ಲಿ ಎ ಪಿ ಎಂ ಸಿ ಆವರಣದಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಾಧನಾ ಸಲಕರಣೆ ಮೌಲ್ಯಮಾಪನ ಶಿಬಿರ ದಿನಾಂಕ ಆರು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತೆ ಸಿದ್ದಲಿಂಗಮ್ಮ ಹಾಲುಗುಂಡಿ, ಮಹಾದೇವಿ ಕುರಿ, ಕಾಸಿಂಬಿ ವೆಂಕಟರೆಡ್ಡಿ, ಅಬ್ಬಿಗೇರಿ ವೀರಭದ್ರಪ್ಪ ನಿಡುಗುಂದಿ, ಗುರುಲಿಂಗಪ್ಪ ಶಂಗು ಶಂಭುಲಿಂಗ, ಕೊಟ್ರಯ್ಯ, ಹಾಳೆ ಕಾಳೇಶ, ಹುಲಿಗೆಮ್ಮ, ಮಲ್ಲಮ್ಮ ಅನೇಕ ಉಪ ಅನೇಕರು ಉಪಸ್ಥಿತರಿದ್ದರು. ವಿವಿಧ ಗ್ರಾಮಗಳಿಂದ ಎರಡುನೂರ ಐವತ್ತಕ್ಕೂ ಹೆಚ್ಚು ವಿಕಲಚೇತನರು, ಹಿರಿಯ ನಾಗರಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಂಡರು. ಈ ಒಂದು ವರದಿಯನ್ನು ವೀರೇಶ್ ಹಾಲುಗುಂಡಿ, ಪ್ರಧಾನ ಕಾರ್ಯದರ್ಶಿ, R P D task force Koppal ಜಿಲ್ಲೆಯವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಇನ್ನೊಬ್ರು ಯಾರು ಇಲ್ಲಿ ಬರ್ರಿ, ಇನ್ನೊಬ್ರು ಯಾರು ಇಲ್ಲಿ ಬರ್ರಿ. ಪಾಳ್ಯದವ್ರು ಒಬ್ರು ಕೈ ಕೊಟ್ಟಿದ್ ಬರ್ರಿ. ಅಲ್ಲಿಂದ ನುಗ್ತಾರ ಒಬ್ರು ಬರ್ರಿ, ಒಬ್ರು. ಅಲ್ಲ, ಈ ಕಡೆ ಎಷ್ಟೊಂದು ಸೆಂಟ್ರಲ್ ಆತ.